ಎಂಡ್ ಆಗಿಬಿಡುತ್ತೆ. ನನಗೆ ಅರ್ಥ ಆಗಲಿಲ್ಲ ಸರ್. ನಾನು ಬೆಡ್ರೂಮ್ ಹೋದಾಗ ಇನ್ನು ಏನು ಮಾಡೇ ಇರಲ್ಲ ಸರ್, ಇನ್ನು ಶುರುನೇ ಆಗಿರಲ್ಲ, ಮೂವತ್ತು ಸೆಕೆಂಡ್ ಒಂದು ನಿಮಿಷದಲ್ಲೇ ಔಟ್ ಆಗಿಬಿಡ್ತೀನಿ. ಅಯ್ಯೋ, ಅದು ಶಾರ್ಟ್ ಫಿಲಿಮ್ ಅಲ್ಲ ಮಾರಾಯ. So it is a medical condition. ಅದಕ್ಕೆ ನಾವು ಶೀಘ್ರ ಸ್ಖಲನ ಅಂತ ಹೇಳ್ತೀವಿ ಅಥವಾ ಪ್ರೀ ಮೆಚ್ಯೂರ್ ಎಜಾಕ್ಯುಲೇಷನ್ ಅಂತ ಹೇಳ್ತೀವಿ. ಓಕೆ, ಈಗ ಎಷ್ಟೊಂದು ಜನ ಈ ಫಿಲಿಮಲ್ಲಿ ಒಂದು ಐದು ನಿಮಿಷ ಹಾಡ್ತಾರೆ, ಒಂದು ಫಿಲಿಮ್ ಮೂರು ಗಂಟೆ ಇರುತ್ತೆ. ಪಾಪ ಅವ್ನು ಹೊಸ್ದಾಗಿ ಮದುವೆ ಆಗಿರೋಂದು ಒಂದು ಸೆ ಮೂವತ್ತು ಸೆಕೆಂಡ್ ಇಲ್ಲ ಒಂದು ನಿಮಿಷದಲ್ಲಿ ಪಿಕ್ಚರ್ ಬಿಟ್ಬಿಟ್ರೆ ಹೆಂಗಾಗಬಾರ್ದು. ಸೊ ಈ ಒಂದು ಸಮಸ್ಯೆ ಭಾಳ ಜನರಲ್ಲಿದೆ. ಸೊ ಬರೀ ಹೊಸ್ದಾಗಿ ಮದುವೆ ಆಗಿರೋರು ಅಂತಲ್ಲ, ಸೊ ನಲ್ವತ್ತು ಪರ್ಸೆಂಟ್ ಪುರುಷರಲ್ಲಿ ಒಂದಿಲ್ಲ ಒಂದು ಟೈಮಲ್ಲಿ ನಮಗೆ ಈ ಒಂದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ, ಪ್ರೀ ಮೆಚ್ಯೂರ್ ಎಜಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಅಂತ ಹೇಳ್ತೀವಿ. ಓಕೆ, ಈಗ ನಾವು ಸೋಷಿಯಲ್ ಮೀಡಿಯಾ ಒಳಗಡೆ ಎಲ್ಲನೂ ನಾವು ಲಾಂಗ್ ವಿಡಿಯೋ ಫಾರ್ಮ್ಯಾಟ್ಸ್ ನೋಡ್ಬೇಕಂತ ಯೂಟ್ಯೂಬ್ ಒಳಗಡೆ, ಬಟ್ ಇವನ್ ಲೈಫಲ್ಲೇ ಶಾರ್ಟ್ ಫಾರ್ಮ್ಯಾಟ್ ಅಂದರೆ ಶಾರ್ಟ್ ವೀಡಿಯೋಸ್ ಥರ ಆಗ್ಬಿಟ್ರೆ, ಇಲ್ಲ ಯೂಟ್ಯೂಬ್ ಶಾರ್ಟ್ಸ್ ಥರ ಆಗ್ಬಿಟ್ರೆ ಜೀವನ ಎಷ್ಟು ಕಷ್ಟ ಆಗ್ಬಿಡುತ್ತಲ್ವ. ಸೊ ಹಾಗಾಗ್ಬಿಟ್ಟು ಭಾಳ ಸಲ ಏನಾಗುತ್ತೆ ಅಂತಂದರೆ, ಇದು ಭಾಳ ಸಾಮಾನ್ಯವಾದ ತುಂಬ ಕಾಮನ್ ಸೆಕ್ಷುಯಲ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಬಟ್ ಅದನ್ನ ಈ ನಾಚಿಕೆ ಲಜ್ಜೆಯಿಂದ ಈ ಪ್ರೀಮೆಚ್ಯೂರ್ ಎಜಾಕ್ಯುಲೇಷನ್ನ ಓಪನ್ ಆಗಿ ಯಾರು ಡಿಸ್ಕಸ್ ಮಾಡಲ್ಲ. ಸೊ ಈ ಶುಗರು, ಡಯಾಬಿಟೀಸು, ಹಾರ್ಟು ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ, ಬೆನ್ನೋವು, ಸೊಂಟ ನೋವು, ಸ್ಟ್ರೋಕ್ ಆಯಿತು, ಹಾರ್ಟ್ ಅಟ್ಯಾಕ್ ಆಗಿ ಡಿಸ್ಕಸ್ ಮಾಡ್ತಾರೆ. ಬಟ್ ಪ್ರೀ ಮೆಚ್ಯೂರ್ ಎಜಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಬಗ್ಗೆ ಯಾರು ನಿಮಗೆ ಓಪನ್ ಆಗಿ ಡಿಸ್ಕಸ್ ಮಾಡೋದೇ ಇಲ್ಲ. ನೋಡಕ್ಕೆ ಬಲಿಷ್ಠ ದೇಹ ಇರ್ತತೆ, ಹಟ್ಟ ಕಟ್ಟ ಇರ್ತಾರೆ, ಆರು ಅಡಿ ಪರ್ಸ್ನಾಲಿಟಿ. ಸರ್ ಇದು ನೋಡಿದರೆ ಏನು ಬಿಡಪ್ಪ ಇವನು, ಇದ್ರೆ ಗಂಡಸು ಹಿಂಗಿರ್ಬೇಕು ಅನ್ನಂಗಿರುತ್ತೆ. ಒಳಗಡೆ ನೋಡಿದರೆ ಎಂಥದ್ದು ಇರಲ್ಲ. ಪಾಪ ಅವ್ರಂತ ಅವ್ರಂಥ ಪೇಷಂಟ್ಸ್ ಎಲ್ಲ ಬಂದು, ಸರ್ ನೋಡೋಕೆ ಹಿಂಗಿದ್ದೀನಿ ಸರ್ ನಾನು, ಬಟ್ ಮೂವತ್ತು ಸೆಕೆಂಡಿಗೆ ಔಟ್ ಆಗಿಬಿಡುತ್ತೆ. ಸೊ ತುಂಬ ಸಮಸ್ಯೆ ಅನಿಸುತ್ತೆ, ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ, ಕಿರಿಕಿರಿ ಅನಿಸುತ್ತೆ, ನನಗೆ ಅತೃಪ್ತಿ, ನನ್ನ ಹೆಂಡತಿಗೆ ಅಸಮಾಧಾನ. ಸೊ ಹಾಗಾಗಿ ನಮ್ಮಿಬ್ಬರ ಮದುವೆಯ ಮಧ್ಯೆ ಅವಾಗವಾಗ ಈ ಜಗಳ, ಮನಸ್ತಾಪ ಈ ಥರ ಎಲ್ಲ ಬರ್ತಾ ಇದೆ. This is called premature ejaculation and it is completely curable. ಈ ಶೀಘ್ರ ಸ್ಖಲನ ಅನ್ನೋದು ಒಂದು ಮೆಡಿಕಲ್ ಕಂಡೀಷನ್, ಇದನ್ನ ಕಂಪ್ಲೀಟಾಗಿ ಗುಣಮುಖ ಮಾಡ್ಬೋದು, ಯಾಕೆ ಯಾವುದೇ ತೊಂದರೆ ಇಲ್ದಂಗೆ. ಸೊ ಹಾಗಾಗ್ಬಿಟ್ಟು ಬಟ್ ಏನಂದ್ರೆ ನೀವು ಡಾಕ್ಟರ್ ಹತ್ರ ಅಪ್ರೋಚ್ ಮಾಡಬೇಕು. ಹೌದು, ನಾನು ಈ ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್ ಸಾಗರ ಕ್ಲಿನಿಕ್ಕಿಂದ ನನ್ನ ಒಂದು ಕಾಂಟ್ಯಾಕ್ಟ್ ನಂಬರು ಇಲ್ಲ ವಾಟ್ಸಪ್ ಕನ್ಸಲ್ಟೇಷನ್ ನಂಬರ್ ಇಲ್ಲಿ ಕೆಳಗಡೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಪ್ಲೀಸ್ ನೀವು ಅದಕ್ಕೆ ಏನೋ ಡೌಟ್ಸ್ ಇದ್ದರೆ ಕಾಲ್ ಮಾಡಿ, ಕನ್ಸಲ್ಟೇಷನ್ ಇರುತ್ತೆ. ಸೊ ಅದಕ್ಕೆ ಪರಿಹಾರನೂ ಹೇಳ್ತೀವಿ. ಸೊ ಇವತ್ತು ಸ್ನೇಹಿತರೆ.